ಇದುವರೆಗೂ ನಡೆದಿರುವಂಥ ಹೋರಾಟ ಯಾಕೆ ಅದು ನಮ್ಮ ಮನೆಯ ಭಾಗವಾಗಲಿಲ್ಲ, ನಮ್ಮ ಮಕ್ಕಳ ಮನಸ್ಸಿನ ಭಾಗವಾಗಲಿಲ್ಲ, ನಮ್ಮ ಮುಂದಿನ ತಲೆಮಾರಿನ ಭಾಗವಾಗಲಿಲ್ಲ ಅನ್ನುವಂಥದ್ದನ್ನು ನಾವು ಯೋಚಿಸಬೇಕಾಗುತ್ತೆ. ನಾವು ನೀರನ್ನ ಕೇವಲ ಒಂದು ಭೌತಿಕವಾಗಿರುವಂಥ ಒಂದು ಅಗತ್ಯ ವಸ್ತು ಅಂತ ಕೂಡ ನಾವು ಭಾವಿಸ್ತಾ ಇರೋದ್ರಿಂದ ಈ ಸಮಸ್ಯೆ ಹುಟ್ಟಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಒಂದು ಸಾಂಸ್ಕೃತಿಕವಾಗಿ ಅದು ನಮ್ಮ ಜೀವಜಲ, ನಮ್ಮ ಜೀವನಾಡಿ, ಎಲ್ಲ ಜೀವಿಗಳ ಜೀವ ಸಂಕುಲಗಳ ಉಳಿವಿಗೆ ಬೇಕಾದದ್ದು ಅನ್ನುವಂಥ ಒಂದು ಸಾಂಸ್ಕೃತಿಕ ಪ್ರಜ್ಞೆಯನ್ನು ನಾವು ಮೂಡಿಸ್ತಾ ಹೋಗಿರೋದು ಒಂದು ದೊಡ್ಡ ಕೊರತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆ ಭಾಗವನ್ನ ಈಗ ಮುಂದೆ ನಡೆಯುವಂಥ ಹೋರಾಟಕ್ಕೆ ಆ ಜವಾಬ್ದಾರಿಯನ್ನ ನಾನು, ಆ ಸಾಂಸ್ಕೃತಿಕ ಜವಾಬ್ದಾರಿಯನ್ನ ಹೊರ್ಕೊಳ್ಳೋಕೆ ನಾನು ಸಿದ್ಧ ಇದ್ದೀನಿ. ಮಕ್ಕಳಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ನಿಜವಾದಂಥ ಆ ಸಾಂಸ್ಕೃತಿಕ ಪ್ರಜ್ಞೆ ಇದ್ದಾಗಲೇ ಅದು ದೊಡ್ಡ ಹೋರಾಟಗಳಿಗೆ ಅದು ಕಾರಣ ಆಗೋದು. ಕೇವಲ ಇದೊಂದು ಬೇಡಿಕೆ, ಕೇವಲ ಒಂದು ಅಗತ್ಯ ಅನ್ನೋದಾದ್ರೆ ನಿಜಕ್ಕೂ ಕೂಡ ಅಂತ ದೊಡ್ಡ ರೀತಿಯ ಒಂದು ಸಾಧನೆಯನ್ನು ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಜಕ್ಕೂ ಕೂಡ ಹಾಲು ಮತ್ತು ನೀರು ನಮ್ಮ ಜನಪದ ಕತೆ ಒಂದಿದೆ. ಆ ಕತೆ ಹೇಳಿ ನಾನು ನನ್ನ ಮಾತನ್ನ ಮುಗಿಸ್ತೇನೆ. ನೂರು ಎಮ್ಮೆ ಇರ್ತದೆ ಒಬ್ಬಳಿಗೆ, ಇನ್ನೊಬ್ಬ ಆಕೆಗೆ ಒಂದೇ ಒಂದು ಎಮ್ಮೆ ಇರ್ತದೆ. ಒಂದ್ಸಾರಿ ನೂರು ಎಮ್ಮೆ ಮನೆಗೆ ನೆಂಟರು ಬಂದ್ಬಿಡ್ತಾರೆ, ಹಾಲಿರಲ್ಲ. ಒಂದ್ ಚಂಬ ಹಾಲು ತಗೊಂಡು ಹೋಗ್ತಾರೆ ಬಡವಿ ಮನೆಯಲ್ಲಿ, ಕೊಡೋದೇ ಇಲ್ಲ ನೀರನ್ನ, ಆ ವಾಪಸ್ಸೇ ಕೊಡೋದಿಲ್ಲ, ವಾಪಸ್ ಕೊಡ್ತೀನಿ ಅಂತ ಹಾಲನ್ನ ಕೊಡೋದೇ ಇಲ್ಲ. ಈ ಅಮ್ಮ ಏನ್ ಮಾಡ್ತಾರೆ ಅಂದ್ರೆ ಕೇಳಿ ಕೇಳಿ ಸಾಕಾಗಿ ನ್ಯಾಯ ತಗೊಂಡು ಹೋಗ್ತಾರೆ ರಾಜನ ಹತ್ರ. ಇದು ನಮ್ಮ ಜನಪದ ಕತೆ, ನಮ್ಮ ನೆಲದ ಮಕ್ಕಳು ಹೇಳ್ತಾರೆ. ನೋಡು ಸ್ವಾಮಿ, ನನಗೆ ಒಂದ್ ಚಂಬ ಹಾಲು ತಗೊಂಡು ಹೋದ್ರು ನಮ್ಮ ಅಕ್ಕ, ನೂರು ಎಮ್ಮೆ ಇಟ್ಕೊಂಡವಳೆ, ಕೊಡ್ಲೇ ಇಲ್ಲ, ಸತಾಯಿಸ್ತಾ ಇದ್ದಾಳೆ. ಸರಿ, ಇವ್ರು ಕರೆದು ಕೇಳ್ತಾರೆ, ಏ ನಾನು ತಗೊಂಡೇ ಇಲ್ಲ, ನನ್ಗೆ ಸಮಾಧಾನ ಇಲ್ಲ ಅಂತ ಮಾತಾಡ್ತಾರೆ. ಸರಿ ಅಮ್ಮ, ನಾಳೆ ಬನ್ನಿ ನೀವು, ನ್ಯಾಯ ಕೊಡ್ತೀನಿ ಅಂತ ಹೇಳ್ತಾರೆ. ಮುಂದ್ಗಡೆಗೆ ಎರಡು ಕೊಡ ನೀರು, ಈ ಕಡೆ ಒಂದು ಕೊಡ ನೀರು, ಈ ಕಡೆ ಒಂದು ಕೊಡ ನೀರು ಇರ್ತದೆ. ನೋಡಮ್ಮ, ಈ ಎರಡು ಕೊಡ ಇಟ್ಟಿದ್ದೀನಿ, ನೀವು ನಾನು ಬರೋದ್ರೊಳಗ ಈ ಕೊಡಗಳಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಒಳಗೆ ಬಂದು ಕೂತೀರಿ, ನಾನು ನ್ಯಾಯ ಕೊಡ್ತೀನಿ ಅಂತಾನೆ ರಾಜ. ಸರಿ, ಬರ್ತಾರೆ ಇವರು ಇಬ್ರು, ನೀರನ್ನು ಬಳಸ್ತಾರೆ, ಬಂದು ಕೂತ್ಕೊಂಡಿರ್ತಾರೆ. ರಾಜ ಬರ್ತಾನೆ, ನೋಡ್ತಾನೆ, ಒಂದು ಕೊಡ ಖಾಲಿಯಾಗಿರ್ತದೆ, ಇನ್ನೊಂದು ಕೊಡದಲ್ಲಿ ಸ್ವಲ್ಪ ಸ್ವಲ್ಪ ನೀರು ಬಳಸಿರ್ತಾರೆ. ಒಳಗೆ ಬರ್ತಾನೆ, ಈ ತುಂಬಾ ಕೊಡ ನೀರು ಬಳಸಿರೋದಿದೆಯಲ್ಲ ಅದು ಯಾರು ಅಂತ. ನಾನ್ ಸ್ವಾಮಿ ಅಂತ ಹೆಸರು ಅಂತ. ಕಡಿಮೆ ಇವಳಲ್ವಾ ಅಂತ ಗೊತ್ತಾಗುತ್ತೆ. ನೀರನ್ನ ಹೆಂಗ್ ಬಳಸ್ತಾರೋ, ಹಾಲನ್ನ ಹೆಂಗ್ ಬಳಸ್ತಾರೋ ಹಂಗೆ ನೀರನ್ನು ಬಳಸಿದ್ಯಾ, ನೀನ್ ಸಾಲ ತಗೊಂಡಿರೋದು ನಿಜ, ಒಂದ್ ಚೆಂಬು ವಾಪಸ್ ಕೊಡು ಅಂತ ನ್ಯಾಯ ಹೇಳ್ತಾನೆ. ಬಹಳ ಸರಳವಾದ ಕಥೆ. ಇದರಲ್ಲಿ ಒಂದು ಸತ್ವ ಅಡಗಿದೆ. ಏನಂತಂದ್ರೆ, ನಾವು ನೀರನ್ನ ಬಳಕೆಯಿಂದ ಹಿಡಿದು ಸಂರಕ್ಷಣೆಯನ್ನ ನಾವು ಪ್ರಜ್ಞೆಯಲ್ಲಿ ತೆಗೆದುಕೊಳ್ಳದೆ ಇದ್ರೆ ನಾವು ಮುಂದೆ ಕೂಡ ಅಂದ್ರೆ ಈ ಹೋರಾಟದ ಒಂದು ಅಂಶನ ಕಳ್ಕೊಳ್ತೀವಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ನಿಜಕ್ಕೂ ಕೂಡ ಅಂದ್ರೆ ಇವತ್ತು ಏನು ಈ ಸಭೆ ನಡೆದಿದೆ, ಇದೊಂದು ಸಂಗಮ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮುಂದೆ ಈ ಹೋರಾಟಗಳಿಗೆ ಬೇಕಾದಂತ ಯುವಶಕ್ತಿಯನ್ನು ನಾವು ಕ್ರೋಢೀಕರಿಸಬೇಕಾಗಿದೆ. ಅದಕ್ಕೆ ತಕ್ಕನಾಗಿ ಎಲ್ಲರೂ ಕೂಡ ನಾವು ಜವಾಬ್ದಾರಿ ವಹಿಸ್ಕೊಳ್ಳೋದಾಗಿದೆ. ವಾಸು ಇದ್ದಾರೆ ಇಲ್ಲಿ, ಅನೇಕರಿದ್ದಾರೆ ನಾಯಕರು. ಹೆಸರು ಹೇಳ್ತಾ ಹೋದ್ರೆ ನಾನು ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ಕಳೆದ ನಲವತ್ತೈವತ್ತು ವರ್ಷಗಳಲ್ಲಿ ನಾವೆಲ್ಲ ಯಾವ್ಯಾವ ಹೋರಾಟಗಳಲ್ಲಿ ತೊಡಕೊಂಡು ನಡೀತಾ ಬಂದಿದ್ವೋ ಅವರೆಲ್ಲರೂ ಕೂಡ ಇವತ್ತು ಕಾಣಿಸಕ್ಕೆ ಶುರುವಾದರು. ಆವಾಗ ಗೊತ್ತಾಯ್ತು ನನಗೆ, ಇಲ್ಲ ನಿಜಕ್ಕೂ ಕೂಡ ಅಂದ್ರೆ ಈ ಹೋರಾಟದ ಶಕ್ತಿ ಅನ್ನೋದಿದೆಯಲ್ಲ, ಸ್ಫೂರ್ತಿ ಅನ್ನೋದಿದೆಯಲ್ಲ, ಅದು ಬತ್ತಿ ಹೋಗಿಲ್ಲ. ನಮ್ಮ ಕೆರೆಗಳು ಬತ್ತೋಗಿರ್ಬೋದು, ನದಿಗಳು ಬತ್ತೋಗಿರ್ಬೋದು, ಆದ್ರೆ ಜನರ ಮನಸ್ಸಲ್ಲಿರುವಂತ ಆ ಹೋರಾಟದ ಪ್ರಜ್ಞೆ ಇದೆಯಲ್ಲ, ಅದು ಬತ್ತಿಲ್ಲ. ಅದು ಮತ್ತೆ ನಾವು ಪುನಶ್ಚೇತನಗೊಳಿಸ್ಬೋದು ಅಂತ ಒಂದು ಭರವಸೆ ಕೊಡ್ತಾ, ಯಾಕಂದ್ರೆ ನಮ್ಗೆ ಬಹಳ ದೊಡ್ಡ ನೇತೃತ್ವ ಒಂದು ಸಿಗ್ತಾ ಇದೆ, ಬೆಂಬಲ ಸಿಗ್ತಾ ಇದೆ, ಮಾರ್ಗದರ್ಶನ ಸಿಗ್ತಾ ಇದೆ. ಎಲ್ಲರೂ ಕೂಡ ಕಳೆದ ಐವತ್ತು ವರ್ಷಗಳಿಂದ ಹೋರಾಟಗಳಲ್ಲಿ ಸಾಕಷ್ಟು ಅನುಭವಗಳನ್ನು ಪಡೆದಿರುವಂತ ಯೋಧರು ಇಲ್ಲಿ ಇದ್ದೀರಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಈ ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ಬರೋವರೆಗೂ ಕೂಡ ವಯೋಧರ ಕಡೆಗೆ ನೋಡೋಣ, ಎಲ್ಲರೂ ಜೊತೆಗೂಡೋಣ, ಈ ಹೋರಾಟವನ್ನು ಮುಂದುವರಿಸೋಣ ಅಂತ ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಬಹಳ ಸಂತೋಷ. ಹೋರಾಟಕ್ಕೆ ಸಾಹಿತ್ಯ ಕ್ಷೇತ್ರದಿಂದ ಬೆಂಬಲ ಕೊಡಲಿಕ್ಕೆ ಒಪ್ಪಿರುವಂತ ನಮ್ಮ ಪುಟ್ಟರಂಗಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ನಮ್ಮ ಈ ಜಲಾಗ್ರಹ ಹೋರಾಟಕ್ಕೆ ವೈದ್ಯರಾಗಿ ಸಾಮಾಜಿಕ ಕಳಕಳಿಯಿಂದ ಕೆಲಸ ಮಾಡ್ತಿರುವಂತ ವಾಸು ಅವರು, ಅವರ ಬೆಂಬಲವನ್ನ.